Phoenix Market City Holiday Land ಮತ್ತು ಹಲೋ ಕಿಟಿ. ವೈಟ್ ಫೀಲ್ಡ್ನ ಫಿನಿಕ್ಸ್ ಮಾರ್ಕೆಟ್ ಸಿಟಿಯಲ್ಲಿ ಹಲೋ ಕಿಟಿ ಮತ್ತು ಸ್ನೇಹಿತರೊಂದಿಗೆ ರೋಮಾಂಚಕ ಮತ್ತು ಫೋಟೋ ಪರಿಪೂರ್ಣ ಕ್ಷಣಗಳನ್ನು ಆಹ್ವಾನಿಸಿ ಮಾಂತ್ರಿಕ ಸಾಹಸವನ್ನು ಕೈಗೊಳ್ಳಿ. ಈ ಬೇಸಿಗೆಯಲ್ಲಿ ಹಾಲಿಡೇ ಲ್ಯಾಂಡ್ ಹಲೋ ಕಿಟಿ ಮತ್ತು ಫ್ರೆಂಡ್ಸ್ನ ಮೋಡಿ ಈ ಆನಂದಕ್ಕೆ ನಾಂದಿ ಹಾಡುತ್ತಿದೆ. ಹಲೋ ಕಿಟಿ ಮತ್ತು ಕುರೋಮಿ ಮತ್ತು ಸಿನ್ನಮೊರಲ್ ಸೇರಿದಂತೆ ಪ್ರೀತಿಯ ಪಾತ್ರಗಳನ್ನು ಬಣ್ಣ ಮತ್ತು ಸೃಜನಶೀಲತೆಯ ಆಚರಣೆಯನ್ನು ಫಿನಿಕ್ಸ್ ಮಾಲ್ನಲ್ಲಿ ಆಯೋಜಿಸಲಾಗಿದೆ. ಮೊದಲ ಬಾರಿಗೆ ಹಲೋ ಕಿಟಿಯನ್ನು ನೋಡಿದ್ದರೂ ಇದು ಎಲ್ಲ ವಯೋಮಾನದವರಿಗೆ ಆನಂದ ಉಂಟು ಮಾಡಲು ವಿನ್ಯಾಸಗೊಳಿಸಲಾದ ಅನುಭವವಾಗಿದೆ. ಹಾಗಾಗಿ ಈ ಬೇಸಿಗೆಯಲ್ಲಿ ಬೆಂಗಳೂರಿನ ಫಿನಿಕ್ಸ್ ಮಾರ್ಕೆಟ್ ಸಿಟಿಯ ಹಾಲಿಡೇ ಲ್ಯಾಂಡ್ನಲ್ಲಿ ಅದ್ಭುತಗಳ ಲೋಕಕ್ಕೆ ಹೆಜ್ಜೆ ಇಡಿ. ಅಲ್ಲಿ ಪ್ರತಿ ಭೇಟಿಯೂ ಒಂದು ಸ್ಮರಣೀಯವಾಗಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಮನ್ ಮಿಥುನ್ ರಾವ್ ಅಂತ. ನಾನು ಫೀನಿಕ್ಸ್ ಮಾರ್ಕೆಟ್ ಸಿಟಿಯಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದೇನೆ. ನಮ್ಮ ಮಾಲಲ್ಲಿ ಪ್ರತಿ ವರ್ಷ I P event ಅಂತ ಮಾಡೋದು. ಇದು ಹಾಲಿಡೇ ಲ್ಯಾಂಡ್. ಇದು ಪ್ರತಿ ವರ್ಷ ಮಕ್ಕಳಿಗೋಸ್ಕರ ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆದ ಕೂಡಲೇ ನಾವು ಆರ್ಗನೈಸ್ ಮಾಡೋ ಒಂದು biggest I P event. And ನಮ್ಮ ಬೆಂಗಳೂರಲ್ಲಿ ಈ ತರ ಇನ್ಸ್ಟಾಲೇಷನ್ಸ್ ತರೋದು ಫಸ್ಟ್ ಟೈಮ್, ಮೊಟ್ಟ ಮೊದಲ ಬಾರಿಗೆ ಇದನ್ನ ತರ್ತಾ ಇದ್ದೇವೆ, Hello Kitty and her friends ಅಂತ. ಸೊ ಮಕ್ಕಳು ಸಮ್ಮರ್ ಹಾಲಿಡೇಸ್ ಅಲ್ಲಿ ಬಂದು ಎಂಜಾಯ್ ಮಾಡಿ, ಅವ್ರಿಗೆ ಇಂಟರಾಕ್ಟಿವ್ ಗೇಮ್ಸ್ ಎಲ್ಲ ಇದೆ, ತುಂಬಾ ಆಫರ್ಸ್ ಇದೆ, ಅದನ್ನೆಲ್ಲ ಯೂಸ್ ಮಾಡ್ಕೋಬಹುದು at this point of time.